ವಿಷ್ಣುವಿನಲ್ಲಿ ಹೋದರು, ತಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿಕೊಂಡರು. ಮಹಾವಿಷ್ಣು ಹೇಳಿದ, ನಿನಗೆ ಸ್ವಲ್ಪ ಸೊಕ್ಕು ಬಂದಿದೆ ದೇವೇಂದ್ರ, ದೂರ್ವಾಸರಂತಹ ಋಷಿಗಳು ಬಂದಾಗ ಹೇಗೆ ಸತ್ಕರಿಸಬೇಕು, ಹೇಗೆ ಮಾತನಾಡಬೇಕು, ಅವರಲ್ಲಿ ಅವರನ್ನ ಹೇಗೆ ನಿರ್ವಹಣೆ ಮಾಡಬೇಕು ಹೇಳುವ ಒಂದು ಸಾಮಾನ್ಯ ಜ್ಞಾನ ನನಗಿಲ್ಲದೆ ಹೋಯಿತು. ಈಗ ಎಲ್ಲವನ್ನು ಕಳ್ಕೊಂಡಿದ್ದೀರಿ, ಸುಲಭವಾಗಿ ಸಿಗುವುದಿಲ್ಲ, ಎಲ್ಲ ಸಮುದ್ರದ ಪಾಲಾಗಿದೆ. ದಿವ್ಯವಾದ ವಸ್ತುಗಳು, ದೇವಲೋಕದ ಸಂಪತ್ತು, 14 ಲೋಕದ ಸಂಪತ್ತು, ಅದು ಸಮುದ್ರದಲ್ಲಿ ಹಾಗೆ ಹಾಳಾಗಲಿಕ್ಕಿಲ್ಲ. ಅದನ್ನು ನಾವು ತೆಗಿಬೇಕಾಗ್ತದೆ, ಇಲ್ಲದಿದ್ದರೆ ಲೋಕ ನಡೆಯುವುದಿಲ್ಲ. ಸೃಷ್ಟಿ ಸ್ಥಿತಿ ಲಯ ಸ್ಥಿತಿಯನ್ನು ನಾನು ಕಾಪಾಡಿಕೊಳ್ಳಬೇಕು, ನನಗೂ ಇದರ ಹೊಣೆಗಾರಿಕೆ ಇದೆ. ಹಾಗಿದ್ದರೆ ನೀವು ಒಂದು ಕೆಲಸ ಮಾಡಬೇಕು, ಸಮುದ್ರ ಮಥನವನ್ನ ಮಾಡಬೇಕು. ಎಲ್ರಿಗೂ ಆಶ್ಚರ್ಯ, ಸಮುದ್ರ ಮಥನ ಮಾಡಬೇಕು ಅಂದ್ರೆ ಅದು ನಮ್ಮಿಂದ ಸಾಧ್ಯವೇ? ವಿಷ್ಣು ಹೇಳ್ತಾನೆ, ಇದಕ್ಕೆ ಉಪಾಯ ಮಾಡಬೇಕು. ಕೇವಲ 33 ಕೋಟಿ ದೇವತೆಗಳಿಂದ ಇದು ಸಾಧ್ಯವಿಲ್ಲ, ರಕ್ಕಸರ ಸಹಾಯವನ್ನು ಪಡೆಯಬೇಕು. ನಿಮ್ಮ 2 ಪಟ್ಟು ಜನ ಇದ್ದಾರೆ, 66 ಕೋಟಿ ರಕ್ಕಸರಿದ್ದಾರೆ. ದೊಡ್ಡಮ್ಮನ ಮಕ್ಕಳು, ನೀವು ಚಿಕ್ಕಮ್ಮನ ಮಕ್ಕಳು, ಇಬ್ರು ಸೇರಿ ಸಮುದ್ರ ಮಥನ ಮಾಡಿದರೆ ಮಾತ್ರ ಸಾಧ್ಯ. ದೇವೇಂದ್ರನಿಗೆ ದುಃಖ ಆಗ್ತದೆ. ನಾವು ಅವರ ಸಹಾಯವನ್ನ ಪಡ್ಕೊಂಡ್ರೆ ಅವರಿಗೆ ಪಾಲು ಕೊಡ್ಬೇಕಲ್ಲ. ಅಣ್ಣ ತಮ್ಮಂದ್ರಲ್ಲಿ ಪಾಲು ಪಟ್ಟಿ, ನಾವು ಹಿರಿಯವರು, ನಾವು ಕಿರಿಯವರು, ನಾವು ದಾಯವಾದಿಗಳು, ನಾವು ದೊಡ್ಡಮ್ಮನ ಮಕ್ಕಳು, ನಾವು ಚಿಕ್ಕಮ್ಮನ ಮಕ್ಕಳು, ಸಂಪತ್ತಿನಲ್ಲಿ ನಮಗೂ ಪಾಲುಂಟು. ಈ ಎಲ್ಲ ಪರಿಕಲ್ಪನೆಗಳು ಆವಾಗಲೂ ಇತ್ತು. ದೇವೇಂದ್ರನಿಗೆ ಅವರಿಗೆ ಸುಮ್ಮನೆ ಪಾಲನ್ನೆಲ್ಲ ಕೊಡ್ಬೇಕಾಗ್ತದಲ್ಲ, ಅವರ ಸಹಾಯ ನಾವು ತಕ್ಕೊಳ್ಳುವುದಿಲ್ಲ. ವಿಷ್ಣುದೇವರೇ ಬೇಡ, ನಾವೇ ಮಾಡುವ, ನಿಮ್ಮ ಹತ್ರ ಬಗೆಹರಿಯುವುದಿಲ್ಲ ಇದು. ಅಷ್ಟದಿಕ್ಪಾಲಕರು ಹೇಳ್ತಾರೆ, ವಿಷ್ಣು ಹೇಳಿದ ಮೇಲೆ ಮುಗಿಯಿತು. ಆಗ ವಿಷ್ಣು ಹೇಳ್ತಾನೆ, ಪಾತಾಳವನ್ನು ಆಳ್ತಾ ಇರುವಂತಹ ಬಲಿಚಕ್ರವರ್ತಿ, ಅವನಲ್ಲಿ ಹೋಗಿ ನೀವು ಕೇಳ್ಕೊಳ್ಬೇಕು. ಈಗ ಅವನ ಮಾತು ಸ್ವಲ್ಪ ನಡೀತದೆ. ಅವನು ಒಳ್ಳೆಯವನು ಹೌದು, ನನ್ನ ಭಕ್ತನೂ ಹೌದು, ಬಹುಶಃ ಅವ ಅಲ್ಲ ಹೇಳಲಿಕ್ಕಿಲ್ಲ.
ದೇವೇಂದ್ರ ಆದರೂ ಹೇಳ್ತಾನೆ, ಎಷ್ಟಂದ್ರೂ ರಕ್ಕಸರು ನಮ್ಮ ವೈರಿಗಳು. ಬಲಿಚಕ್ರವರ್ತಿ ಒಂದು ಕಾಲದಲ್ಲಿ ದೇವಲೋಕದ ಮೇಲೆ ಆಕ್ರಮಣ ಮಾಡಿದ ರಕ್ಕಸನೇ ಅಲ್ವೇ? ಆದರೂ ವಿಷ್ಣು ಹೇಳ್ತಾನೆ, ಪ್ರಹ್ಲಾದನಂತಹ ಶ್ರೇಷ್ಠ ಹರಿಭಕ್ತನ ಮೊಮ್ಮಗ ಬಲಿಚಕ್ರವರ್ತಿ, ಅವನ ರಕ್ತದಲ್ಲಿ ವಿಷ್ಣು ಭಕ್ತಿಯೇ ಉಂಟು. ಉಳಿದ ರಕ್ಕಸರಿಗೂ ಬುದ್ಧಿ ಹೇಳಬಲ್ಲ ಸಾಮರ್ಥ್ಯ, ಪ್ರಜ್ಞೆ ಅವನಲ್ಲಿ ಉಂಟು ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಆಗ ವಿಷ್ಣು ಒಂದು ಕಥೆ ಹೇಳ್ತಾನೆ. ಸಮಯ ಸಂದರ್ಭ ಬಂದಾಗ ಗಾರ್ಧಬದ ಕಾಲನ್ನು ಹಿಡಿಬೇಕಾಗ್ತದೆ. ಗಾರ್ಧಬ ಅಂದ್ರೆ ಕತ್ತೆ. ರಕ್ಕಸರ ಸಹಾಯ ಇಲ್ಲದೆ ಸಮುದ್ರ ಮಥನ ಸಾಧ್ಯವಿಲ್ಲ. ಅಗ್ನಿ ನೆನಪು ಮಾಡ್ತಾನೆ, ದೇವರೇ ನೀವೊಂದು ಕತೆ ಹೇಳ್ತೀರಿ ಅಂದ್ರಲ್ಲ, ಯಾವ ಕತೆ ಅದು? ಕತೆ ಅಂದ್ರೆ ಕತೆ ಅಲ್ವ, ಒಂದು ದೃಷ್ಟಾಂತ. ಹವಾಡಿಗನ ಹಾವಿನ ಬುಟ್ಟಿಯಲ್ಲಿ ಹಾವು ಸುರಕ್ಷಿತವಾಗಿತ್ತು. ಹಾವಿಗೆ ಹೊರಗೆ ಹೋಗುವಂತಹ ಬಯಕೆ, ಅವನ ಬಂಧನದಲ್ಲಿ ಹಾವುಂಟು, ಹೋಗ್ಲಿಕ್ಕಾಗುವುದಿಲ್ಲ. ಇದ್ದಕ್ಕಿದ್ದಂತೆ ಒಂದು ದಿವಸ ಹಾವು ಇಲಿಯನ್ನ ತಿಂದುಕೊಂಡು ಸುಖವಾಗಿ ಇರಲಿ, ರಾತ್ರಿ ಆಹಾರ ಅಂತ ಹೇಳಿ ಜೀವಂತ ಇರುವ ಒಂದು ಮೂಷಿಕ ಇಲಿಯನ್ನ ಹಾವಾಡಿಗ ಆ ಪೆಟ್ಟಿಗೆಯಲ್ಲಿ ಸೇರಿಸ್ತಾನೆ. ಹಾವಿಗೆ ಹಸಿವೆಯಾಗಿತ್ತು. ತಕ್ಷಣ ನನ್ನ ಆಹಾರ ಇಲಿ ಸಿಕ್ತಲ್ಲ ಅಂತ ಹೇಳಿ ಬಾಯಿ ಹಾಕ್ತು. ಯಾಕೋ ಏನೋ ಜ್ಞಾನೋದಯವಾದಂತಾಗಿ, ಬೇಡ, ಈ ಇಲಿಯನ್ನು ನಾನು ಇವತ್ತು ತಿನ್ನುವುದಿಲ್ಲ, ಬಾಯಿಂದ ಹೊರಗೆ ಹಾಕ್ತು. ಹಾವು ಆ ಸಮಯದಲ್ಲಿ ಇಲಿಗೆ ಕೈ ಮುಗಿದು ಹೇಳುವ ಹಾಗೆ, ನಾವು ಮನುಷ್ಯರು ಕೈ ಮುಗಿದು ಹೇಳುವ ಹಾಗೆ ತನ್ನ ಹೆಡೆಯನ್ನ ಹೀಗೆ ತಗ್ಗಿಸಿ, ತಲೆ ತಗ್ಗಿಸಿ ಪ್ರಾರ್ಥನೆ ಮಾಡಿಕೊಳ್ತು ವಿನಂತಿಯ ರೂಪದಲ್ಲಿ, ಮೂಷಿಕರಾಯ, ನೀನು ನಿನ್ನನ್ನು ನಾನು ತಿನ್ನುವುದಿಲ್ಲ, ಒಂದೆರಡು ಕ್ಷಣದಲ್ಲಿ ನಿನ್ನನ್ನು ತಿಂದು ಮುಗಿಸಬಹುದು, ಒಂದು ತುತ್ತು, ನಾನು ಹಾಗೆ ಮಾಡೋದಿಲ್ಲ, ನೀನು ನನಗೆ ಉಪಕಾರ ಮಾಡಬೇಕು, ನಾವಿಬ್ಬರೂ ಗೆಲ್ಲುವ ಒಂದು ಆಟವನ್ನ ಆಡೋಣ, ನಾನು ಗೆಲ್ಬೇಕು, ನೀನು ಗೆಲ್ಬೇಕು, ನಾನು ಬದುಕಬೇಕು, ನೀನು ಬದುಕಬೇಕು. ಈ ಬುಟ್ಟಿ ಉಂಟಲ್ಲ, ನಮ್ಮನ್ನು ಬಂಧಿಸಿದ ಬುಟ್ಟಿ, ನೀನು 15 ದಿನ ತೆಗೆದುಕೊಂಡ್ರು ಅಡ್ಡಿಲ್ಲ. ಪ್ರತಿದಿನ ಕೆರೆದು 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 ರಂಧ್ರವನ್ನ ಮಾಡು, ನಾನು ಹೊರಗೆ ಹೋಗುವಷ್ಟು ರಂಧ್ರ ಮಾಡು. ಅಷ್ಟು ಮಾಡಿದ್ರೆ ನಾನು ಹೊರಗೆ ಹೋಗ್ತೇನೆ, ನೀನು ಹೊರಗೆ ಹೋಗ್ಬೋದು. ಇಲಿರಾಯ ಪ್ರಶ್ನೆ ಮಾಡ್ತಾನೆ, ಅಲ್ಲ ಅಷ್ಟೆಲ್ಲ ಮಾಡಿದ ಮೇಲೆ ನಾನು ಹೊರಗೆ ಹೋಗುವ ಮೊದಲೇ ನೀನು ನನ್ನನ್ನು ತಿಂದು ಹಾಕಿದರೆ? ಇಲ್ಲ. ಮಾತು ಅಂದ್ರೆ ಮಾತು. ತನ್ನ ಬಾಲವನ್ನ ಬಡಿದು ಆ ಬುಟ್ಟಿಯ ಒಳಗೆ ಬಡಿದು, ಇದು ನನ್ನ ಪ್ರತಿಜ್ಞೆ ಅಂತ ತಿಳ್ಕೊ. ತಲೆಯನ್ನ ನೇವರಿಸಿದ ಹಾಗೆ ಬಾಯಿಂದ ಇಲಿ ಮೂಷಕವನ್ನ ನೆಕ್ಕಿತು. ಅದಕ್ಕೆ ಸಂತೋಷ ಆಯಿತು. ಆಯ್ತು, ನನ್ನ ಕಾರ್ಯ ಆರಂಭ ಮಾಡ್ತೇನೆ ಅಂತ ಹೇಳ್ತು. 8-9 ದಿನದಲ್ಲಿ ರಂಧ್ರವನ್ನ ಕೊರೆಯಿತು. ಹಾವು ಹೊರಗೆ ಹೋಯಿತು, ಇಲಿಯು ಹೊರಗೆ ಹೋಯಿತು, ಇಬ್ಬರು ಬದುಕಿದವು. ಈಗ ರಕ್ಕಸರು ಬದುಕಬೇಕು, ದೇವತೆಗಳು ಬದುಕಬೇಕು, ಸಂಪತ್ತು ಬರಬೇಕು ಅಂತಂದ್ರೆ ರಕ್ಕಸರ ಸಹಾಯವಿಲ್ಲದೆ ಆಗುವುದಿಲ್ಲ. ಹಾಗೇ ದೇವೇಂದ್ರ ಹೋಗ್ತಾನೆ. ದೇವೇಂದ್ರ ಮತ್ತೊಂದು ಪ್ರಶ್ನೆ ಕೇಳ್ತಾನೆ, ನಾನು ಅವರ ಸಹಾಯ ಕೇಳಲಿಕ್ಕೆ ಪಾತಾಳಕ್ಕೆ ಹೋಗ್ತೇನೆ, ಅಲ್ಲಿ ಹೋದಾಗ ರಕ್ಕಸರೆಲ್ಲ ನನ್ನ ಹಿಡ್ಕೊಂಡು ಹೊಡೆದ್ರೆ ನನಗೀಗ ಅಷ್ಟದಿಕ್ಪಾಲಕರ ಸಾಮರ್ಥ್ಯದಲ್ಲೂ ವಿಶ್ವಾಸ ಇಲ್ಲ. ನಾವು ಎಷ್ಟೋ ಸಲ ಹೋರಾಟ ಮಾಡಿದ್ದೇವೆ, ಕಡೆಗೆಲ್ಲ ನೀನೇ ಬಂದೆಲ್ಲ ಸುಧಾರಿಸಿದ್ದು ಬಿಟ್ರೆ ಇನ್ನು ಈಶ್ವರ ದೇವರಂತೂ ವರ ಕೊಡೋದು, ವರ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳೋದು. ಬ್ರಹ್ಮದೇವರು ಹಾಗೆ, ನಮಗೇನಾದ್ರೂ ಸಹಾಯ ಮಾಡಿದವರು ಅಂದ್ರೆ ನೀನೇ, ಮತ್ತೆ ಏನಾದ್ರೂ ತೊಂದರೆ ಆದ್ರೆ ಆಗ ವಿಷ್ಣು ಹೇಳ್ತಾನೆ, ನಿಮ್ಮ ಮೇಲೆ ದೈವ ಕೃಪೆ ಉಂಟು. ದೈವ ಕೃಪೆ, ಅದಕ್ಕೂ ಒಂದು ದೃಷ್ಟಾಂತ ಕೊಡ್ತಾನೆ. ಅದೊಂದು ಅರಣ್ಯ, ಬೇಟೆಗೆ ಎಂದು ಬೇಡರೆಲ್ಲ ಹೋಗಿದ್ದಾರೆ. ಗರ್ಭಧರಿಸಿದ ಜಿಂಕೆ ಜೊತೆಗೆ 3-4 ಜಿಂಕೆಯ ಮರಿಗಳು, ಮುಳ್ಳಿನ ಜಾಡು, ಮರಗಿಡಗಳ ಪೊದೆಯಿಂದ ಹೊರಗೆ ಬಂದವು. ತುಂಬಾ ಸಂತೋಷ ಆಯ್ತು ಬೇಡರಿಗೆ, ಸಿಕ್ತು ನಮ್ಮ ಬೇಟೆ, ನಮ್ಮ ಬೇಟೆ ಸಿಕ್ತು ಅಂತ ಹೇಳಿ ಅವರಿಗೆ ಸಂತೋಷ ಆಯಿತು. ಆ ಅರಣ್ಯದಲ್ಲಿ ಎಲ್ಲ ಸೇರಿ ಬೆಂಕಿ ಹಾಕ್ಬಿಟ್ರು, ಸುತ್ತಲೂ ಸುತ್ತಲೂ ಬೆಂಕಿ ಹಾಕ್ಬಿಟ್ರು. ಜಿಂಕೆ ತಪ್ಪಿಸ್ಕೊಂಡು ಹೋಗ್ಬಾರ್ದು ಹೋಗ್ಬಾರ್ದು. ಬೆಂಕಿ ಹಾಕಿದ್ರು. ಜಿಂಕೆಗಳೆಲ್ಲ ವಿಚಾರ ಮಾಡುದು, ಇನ್ನು ಮುಗೀತು, ನಾವೆಲ್ಲ ಸಾಯುದೆ, ಅವರು ಬಿಲ್ಲು ಬಾಣ ಹೊಡೆದು ಸಾಯಿಸುವುದಿಲ್ಲ, ಬೆಂಕಿಯಲ್ಲೇ ನಮ್ಮನ್ನು ಸುಟ್ಟು ಬಿಡ್ತಾರೆ, ಬಹುಶಃ ಇಲ್ಲೇ ಮಾಂಸ ತಿನ್ಕೊಂಡು ಹೋಗ್ತಾರೆ ಅವರು, ಊಟನೂ ಇಲ್ಲೇ ಮಾಡ್ತಾರೆ.
ಆದ್ರೆ ಒಂದು ಘಟನೆ ಆ ಸಮಯಕ್ಕೆ ನಡೆಯಿತು. ಗುಡುಗು, ಇದ್ದಕ್ಕಿದ್ದಲ್ಲೇ ಮಿಂಚು, ಗಾಳಿ, ಬಿರುಗಾಳಿ. ಅಪ್ಪ, ಬೇಡರೆಲ್ಲ ಒಮ್ಮೆ ಹೆದರಿದರು. ದೊಡ್ಡದಾಗಿ ಮಳೆ ಬಂತು. ಮಳೆ ಬಂದಾಗ ಬೆಂಕಿ ನಂದು ಹೋಯಿತು. ಆ ದೊಡ್ಡ ಮಳೆಗೆ, ಗುಡುಗಿಗೆ, ಮಿಂಚಿಗೆ ಹೆದರಿದಂತಹ ಬೇಡರು ತಮ್ಮ ಪ್ರಾಣ ರಕ್ಷಣೆಗಾಗಿ ಓಡಿ ಹೋದರು. ಜಿಂಕೆಗಳೆಲ್ಲ ಬದುಕಿದವು. ಯಾಕೆ? ದೇವರ ಸಂಕಲ್ಪ, ಬದುಕಿಸುವ ಸಂಕಲ್ಪ ದೇವರಿಗೆ ಇದ್ರೆ ಸಾಯುವುದಿಲ್ಲ. ಹಾಗಾಗಿ ನಿಮಗೆ ರಕ್ಷಣೆ ಉಂಟು, ಹೆದರಬೇಡ. ಹಾಗೆ ಬಲಿಚಕ್ರವರ್ತಿಯನ್ನ ಕೇಳ್ತಾರೆ. ಬಲಿಚಕ್ರವರ್ತಿಯು ಒಪ್ತಾನೆ. ಈಗ ಇನ್ನು 10 ನಿಮಿಷ ಇದೆ ಅಂತ ಹೇಳಿದರೆ, ಹೀಗಾಗಿ ನಾನು ಸ್ವಲ್ಪ ವೇಗವಾಗಿ ಹೋಗ್ತೇನೆ. ಹಾಗೆ ಬಲಿಚಕ್ರವರ್ತಿ ಅವನನ್ನ ಬೇಡಿ ಕಾಡಿ ವಿವರಿಸಿ ಒಪ್ಪಿಸ್ತಾರೆ. ಸಮುದ್ರವನ್ನ ಕಡಿಲಿಕ್ಕೆ ವಾಸುಕಿ ಹಗ್ಗ ಬೇಕಲ್ಲ. ಕಡೆಗೋಲು ಮಂದರ ಪರ್ವತ, ರಕ್ಕಸರು ಮಂದರ ಪರ್ವತವನ್ನು ತರ್ತಾರೆ. ವಾಸುಕಿಯನ್ನ ಹಗ್ಗವಾಗಿ, ಅಂದ್ರೆ ವಾಸುಕಿ ಪಾತಾಳಕ್ಕೆ ಹೋಗಿ ವಾಸುಕಿಯನ್ನು ಒಪ್ಪಿಸ್ತಾರೆ. ನಾಗಲೋಕಕ್ಕೆ ಹೋಗಿ ಕಡೀಲಿ ಎಲ್ಲ ರಕ್ಕಸರು ದೇವತೆಗಳು. ಇಲ್ಲಿಯೂ ಒಂದು ವಿವಾದ ಆರಂಭ ಆಗ್ತದೆ. ಬಾಲದ ಕಡೆಗೆ ರಕ್ಕಸರು, ತಲೆಯ ಕಡೆಗೆ ದೇವತೆಗಳು ಅಂತಾಗಿ. ಆಗ ಬಲಿಚಕ್ರವರ್ತಿ ಆಕ್ಷೇಪ ಮಾಡ್ತಾನೆ, ನಾವು ದೊಡ್ಡವರು, ನಾವು ದೊಡ್ಡಮ್ಮನ ಮಕ್ಕಳು, ನಾವು ಹಿರಿಯರು, ನಮಗೆ ಪದೋನ್ನತಿ ಬೇಕು, ಪದೋನ್ನತಿ ಕೊಡುವಾಗ ನಮ್ಮನ್ನ ಗಮನಿಸಬೇಕಾಗ್ತದೆ, ನಾವು ಬಲ ಹಿಡ್ಕೊಳ್ಳಿಕ್ಕೆ ಬಂದವರಲ್ಲ. ಹಾಗಾಗಿ ಅವರಿಗೆ ಪದೋನ್ನತಿಯ ಅಂಗವಾಗಿ ತಲೆಯ ಕಡೆಗೆ ಕೊಟ್ಟರು, ದೇವತೆಗಳು ಬಾಲದ ಕಡೆಗೆ ಎಳೆದರು. ಆಯ್ತಪ್ಪ, ನಾವು ತಮ್ಮಂದ್ರು. ಆದಿಶೇಷನ ವಿಶೇಷ ನಿಮಗೆಲ್ಲ ಗೊತ್ತು. ಸಹಸ್ರ ಸಹಸ್ರ ನಾಲಿಗೆ ಕಡೆಯುವಾಗ ಮಂದರ ಪರ್ವತ ಮುಳುಗಲಿಕ್ಕೆ ಆರಂಭವಾದಾಗ ವಿಷ್ಣು ಕೂರ್ಮಾವತಾರವನ್ನು ಎತ್ತಿ ಮಂದರ ಪರ್ವತವನ್ನ ಎತ್ತಿ ಹಿಡಿದ. ಮಂದರೋತ್ತರನಾದ ವಿಷ್ಣು ಮಂದರ ಪರ್ವತವ ಎತ್ತಿ ಹಿಡಿದ. ಕೂರ್ಮನಾದ ಕೂರ್ಮಾವತಾರ ಗೈಯುತ್ತಲೇ. ಆಯಿತು, ಪರ್ವತ ಅಲುಗಾಡದೆ ಸರಿಯಾಗಿ ಕಡಿದ್ರು. ಮಂಥನ ಆರಂಭ ಆಯಿತು. ಕೊನೆಯಲ್ಲಿ ಮಂಥನ ಆರಂಭವಾಗ್ತಾ ಇದ್ದಂತೆ ಸಹಸ್ರ ಸಹಸ್ರ ನಾಲಿಗೆಯಿಂದ ಆದಿಶೇಷನಿಗೆ, ಆದಿಶೇಷನ ಬಾಯಿಂದ ಕರ್ಕೋಟಕ ವಿಷ ಹೊರಗೆ ಬಂತು. ಅಪ್ಪೋ, ವಿಷ.
ಆ ವಿಷ ಪ್ರಕೋಪದಿಂದ ಹಲವು ರಕ್ಕಸರು ಕಡಿತಾ ಇದ್ದವರು ಇದ್ದಲ್ಲಿಯೇ ಮಲಗಿದರು. ದಿಕ್ಕು ಗೆಟ್ಟು ದೆಸೆಗೆಟ್ಟು ದಂಗು ದಂಗು ದಮನಿ ಒಡೆದು ಓಡಲಿಕ್ಕೆ ಪ್ರಾರಂಭ ಮಾಡಿದರು. ಅಯ್ಯೋ ಅಯ್ಯೋ! ದೇವತೆಗಳು ಕೆಲವರು ನಗುತ್ತಾ ಇದ್ದಾರೆ, ನಿಮಗೆ ತಲೆ ಕಡೆಗೆ ಬೇಕು ಅಲ್ವಾ, ನೀವು ದೊಡ್ಡವರಲ್ವಾ, ಪದೋನ್ನತಿ ಅಂದಮೇಲೆ ಹೊಣೆಗಾರಿಕೆ ಜಾಸ್ತಿ ಬರ್ತದೆ, ಸರಿಯಾಗಿ ಕಾರ್ಯ ಮಾಡಬೇಕಾಗ್ತದೆ, ಎದುರಿಸಬೇಕಾಗ್ತದೆ. ಅವರವರಲ್ಲೇ ಮಾತನಾಡ್ಕೊಳ್ತಾ ಇದ್ದಾರೆ. ಸರಿ, ಅಷ್ಟೊತ್ತಿಗೆ ಇಂತಹ ವಿಷ ಜಗತ್ತನ್ನೇ ಸುಟ್ಟು ಬಿಡುವಂತಹ ಕಾರ್ಕೋಟಕ ವಿಷ. ವಿಷ್ಣು ಈಶ್ವರನಲ್ಲಿ ನೋಡಿ ಹೇಳ್ತಾನೆ, ಏನಾದ್ರೂ ಮಾಡೋ ಮಾರಾಯ. ಈಶ್ವರ ಬರ್ತಾನೆ, ಕಾರ್ಕೋಟಕ ವಿಷವನ್ನ ಕುಡಿತಾನೆ, ರಕ್ಕಸರಿಗೆ ಹೆದರಬೇಡಿ ಅಂತ ಹೇಳ್ತಾನೆ. ವಿಷವನ್ನ ಕುಡಿದು ಈಶ್ವರ ನಂಜುಂಡನಾದ, ನಂಜನ್ನೆಲ್ಲ ಉಂಡ, ವಿಶ್ವವನ್ನ ಬದುಕಿಸಿದ ವಿಶ್ವೇಶ್ವರನಾದ. ಇತ್ತಲಾಗಿ ದೇವತೆಗಳಿಗೆ ಸಂತೋಷ ಆಯಿತು. ಇದೊಂದು ಸಮಸ್ಯೆ ಬಗೆಹರಿತು. ಅಲ್ಲೇ ಇದ್ದಂತಹ ಪಾರ್ವತಿ ವಿನೋದಕ್ಕಾಗಿ ಹೇಳ್ತಾಳೆ, ದೇವರೇ ವಿಷವನ್ನೇ ಕುಡಿದು ಬಿಟ್ರಿ, ನಾನು ಒಂದು ಕುತ್ತಿಗೆಯನ್ನು ಇಟ್ಕೊಂಡೆ, ಮತ್ತೆ ಕೆಳಗೆ ಹೋಗ್ಲಿಲ್ಲ ಅಂತ ಕಾಣ್ತದೆ. ವಿಷಕಂಠನಾಗಿದ್ದಿ, ನೀಲಕಂಠನಾಗಿದ್ದಿ, ಒಂದೊಮ್ಮೆ ನೀವು ಹೇಗೆ ಮಾಡಿ ನಿಮ್ಮ ಪ್ರಾಣ ಪಕ್ಷಿಯೇ ಹೋಗಿದ್ರೆ, ಪ್ರಾಣ ಪಕ್ಷಿ ಹಾರಿ ಹೋಗಿದ್ರೆ ನನ್ನ ಹಣೆಯಲ್ಲಿರುವ ತಿಲಕ ವರಸಿ ಹೋಗ್ತಿತ್ತಲ್ಲ ದೇವ್ರೆ, ಯಾವ ಧೈರ್ಯದಲ್ಲಿ ಕೆಲಸ ಮಾಡಿದ್ರಿ ಅಂತ ಕೇಳ್ತಾಳೆ. ಆವಾಗ ವಿಷ್ಣು ಹೇಳ್ತಾನೆ, ಆವಾಗ ಈಶ್ವರ ಹೇಳ್ತಾನೆ, ಪಾರ್ವತಿ, ಏನು ತಾಪತ್ರಯ ನನಗೆ ಆಗಬಾರದು ಅಂತ ಹೇಳಿ ನಾನು ನಾಮತ್ರಯ ಜಪವನ್ನ ಮಾಡಿ ವಿಷವನ್ನ ಕುಡಿದಿದ್ದೇನೆ. ಈಗ ನೀವು ಪೂಜೆ ಮಾಡುವಾಗ ಅಥವಾ ಅರ್ಚಕರು ಹೇಳ್ತಾರೆ, ಅಥವಾ ಮನೆಯಲ್ಲಿ ಪೂಜೆ ಮಾಡುವಾಗ ನಾವು ಹೇಳ್ತೇವೆ, ಪೂಜಾ ಮಧ್ಯೆ ಮಂತ್ರ ತಂತ್ರ ಸ್ವರ ವರ್ಣ ದೋಷ ಪ್ರಾಯಶ್ಚಿತ್ತಾರ್ಥೆ ನಾಮತ್ರಯ ಜಪೆ ವಿನಿಯೋಗ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಉದ್ದರಣಿಂದ ಮೂರು ಹೊಟ್ಟು ನೀರನ್ನು ಚೆಲ್ಲಬೇಕು ಅಂತಿದೆ ಶಾಸ್ತ್ರ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ನಾಮತ್ರಯ ಜಪ ನಾನು ಮಾಡಿದ್ರಿಂದ ನನಗೇನೋ ಆಗಲಿಲ್ಲ. ನಾಮತ್ರಯದ ಜಪದ ಮಹತ್ವವನ್ನ ಈಶ್ವರ ಆ ವೇಳೆಯಲ್ಲಿ ಪಾರ್ವತಿಗೆ ಹೇಳ್ತಾನೆ. ಆಮೇಲೆ ಅದು ಪೂಜೆಯ ವಿಧಾನದಲ್ಲಿ ಬಂದು ಹೋಯಿತು. ಈಗಲೂ ಸಹ ನಾವು ಅದನ್ನು ಮಾಡಬಹುದು. ಅಂದ್ರೆ ಯಾರಿಗೂ ಎಲ್ಲದೂ ಗೊತ್ತಿರುವುದಿಲ್ಲ, ಎಲ್ಲರೂ ಸರ್ವಜ್ಞರಲ್ಲ. ಹಾಗಾಗಿ ಆ ವಿಷಯವನ್ನು ಹೇಳಬಹುದು.
ಆಮೇಲೆ ಮಥನ ಪುನಃ ಆರಂಭ ಆಯಿತು. ಕಾಮಧೇನು ಪ್ರತ್ಯಕ್ಷವಾಯಿತು. ಪಾರಿಜಾತ ಬಂತು. ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಸುವಸ್ತುಗಳ ಆಗಮನ ಆಗ್ತಾ ಇದೆ. ಕೌಸ್ತುಭ ಮಣಿ ಬಂತು, ಉಚ್ಚೈಶ್ರವಸ್ಸು ಬಂತು, ಐರಾವತ, ಹೀಗೆ ಒಂದೊಂದೇ ಒಂದೊಂದೇ ವಸ್ತುಗಳು ಸಮುದ್ರದಿಂದ ಮೇಲೆದ್ದು ಬರುವಾಗ ಮಥನದಿಂದ ನನಗೆ ಬೇಕು ಅಂತ ರಕ್ಕಸರು ಹೇಳುದು, ದೇವತೆಗಳು ಇದು ನಮಗೆ ಅಂತ ಹೇಳುದು. ಅಲ್ಲೇ ಪಾಲುಪಟ್ಟಿನೂ ಆಗ್ತಾ ಹೋಯ್ತು. ಆದರೆ ಹೆಚ್ಚಿಗೆ ಸುವಸ್ತು ದೇವಲೋಕದಲ್ಲಿ ಮೊದಲಿಂದ ಇದ್ದದ್ದು ಅಂತ ಹೇಳಿ ವಿಷ್ಣುವು ಸಮಜಾಯಿಸಿ ನೀಡಿ ಹೆಚ್ಚಿನ ಸುವಸ್ತುಗಳ ದೇವತೆಗಳ ಪಾಲಾಯಿತು. ಐರಾವತ ದೇವೇಂದ್ರನಿಗೆ, ಉಚ್ಚೈಶ್ರವಸ್ಸು ಬಲಿಚಕ್ರವರ್ತಿಗೆ, ಕೌಸ್ತುಭಮಣಿ ವಿಷ್ಣುವಿಗೆ, ಶಾರ್ಂಗ ಧನಸ್ಸು ಬಂತು ಅದು ವಿಷ್ಣುವಿಗೆ, ಸುದರ್ಶನ ಚಕ್ರ ಬಂತು ಅದು ವಿಷ್ಣುವಿಗೆ. ಅಪ್ಸರೆಯರು ಬಂದರು, ನಾಚುತ್ತ ಬಂದರು, ನಲಿಯುತ್ತ ಬಂದರು, ಕುಣಿಯುತ್ತ ಬಂದರು, ಮೋಹಿಸುತ್ತ ಬಂದರು, ಹಾಡುತ್ತ ಬಂದರು. ಅಪ್ಸರೆಯರನ್ನು ಕಂಡಾಗ ರಕ್ಕಸರೆಲ್ಲ ಬಾಯ್ಬಿಟ್ರು. ಆದರೂ ಅಪ್ಸರೆಯರು ದೇವತೆಗಳತ್ತ ಮುಖ ಮಾಡಿ ಅವರೇ ದೇವತೆಗಳತ್ತ ಸೇರಿಕೊಂಡರು. ಬಿಡಿ, ಈ ಅಪ್ಸರೆಯರೆಲ್ಲ ಅವ್ರದೇ ಪಕ್ಷ. ನಾವು ಯಾವಾಗಾದ್ರೂ ದೇವೇಂದ್ರನಲ್ಲಿ ಯುದ್ಧ ಮಾಡಿ ಅವರನ್ನು ಸೋಲಿಸಿದಾಗ ಈ ಅಪ್ಸರೆಯರೆಲ್ಲ ನಮ್ಗೆ ಬರ್ತಾರೆ, ನಮ್ಗೆ ಸಿಗ್ತಾರೆ ಅಂತ ಹೇಳಿ ಸಮಾಧಾನ ಮಾಡ್ಕೊಂಡ್ರು. ಹಾಗೆ ಮಥನ ಮುಂದುವರಿಯಿತು. ವಾರುಣಿ ಮಧ್ಯ ಬಂತು. ದೇವತೆಗಳು ಹೇಳಿದ್ರು, ಈ ಸೂರ್ಯ ನಮಗೆ ಬೇಡ, ರಕ್ಕಸರಿಗೆ ತಮ, ರಕ್ಕಸರಿಗೆ ಮದ, ಇದು ನಮಗೆ ಬೇಕು ಅಂತ ಹೇಳಿದರು. ವಾರುಣಿ ಮಧ್ಯೆ ಬಂದಾಗ ಅದನ್ನ ಕುಡಿದ್ರು. ಕೆಲವರು ಅಲ್ಲೇ ತಲೆ ತಿರುಗ್ತಾ, ಕೆಲವರ ಬುದ್ಧಿಯ ಮೇಲೆ ಪರಿಣಾಮ ಆಯಿತು. ಹಾಗೆ ಮಥನ ಮುಂದುವರಿಯಿತು, ಮುಂದುವರಿಯಿತು, ಮುಂದುವರಿಯಿತು. ಜೋರಾಗಿ ನಡೀತಾ ಇದೆ. ಇನ್ನೂ ಬರಲಿ, ಇನ್ನೂ ಒಳ್ಳೆಯ ವಸ್ತುಗಳು ಬರಲಿ. ಹಾಗೆ ಮಾಡ್ತಾ ಮಥನ ನಡೀತಾ ಇರುವಾಗ ಸನ್ಮಂಗಳಕರೆಯಾದಂತಹ, ಲೋಕ ಪಾವನೆಯಾದಂತಹ, ಲೋಕಕ್ಕೆ ಮಂಗಳವನ್ನು ನೀಡಲು ತಾನು ಬಂದಿಹಳೋ ಎನ್ನುವಂತಹ ಸಂಪತ್ಕಾರಕ ಸಂಪತ್ತಿನ ದೇವತೆ ಲಕ್ಷ್ಮಿಯಾಗಿ ಲಕ್ಷ್ಮಿ ಬಂದಳು. ಲಕ್ಷ್ಮಿ ಬರುವ ಸಂಭ್ರಮವನ್ನ ವಿಶೇಷವಾಗಿತ್ತು. ಆಹ್, ಭಾಗ್ಯದ ಲಕ್ಷ್ಮೀ ಬಂದಳು ಬಂದಳು, ಭಾಗ್ಯವ ತಂದಳು, ಲೋಕಕ್ಕೆ ಭಾಗ್ಯವ ತಂದಳು. ನುಲಿಯುತ್ತ ಕುಣಿಯುತ್ತ ನಗು ನಗುತ್ತ ಬಂದಳು, ಲೋಕ ಮೋಹಗೊಳಿಸುವ ತೆರದಿ ಬಂದಳು ಬಂದಳು, ನಲಿ ನಲಿಯುತ್ತ ಬಂದಳು ಲಕ್ಷ್ಮಿ. ಲಕ್ಷಯತೆ ಇತಿ ಲಕ್ಷ್ಮಿ, ಕರ್ಷಯತೆ ಇತಿ ಲಕ್ಷ್ಮಿ. ಬಂದಳು ಲಕ್ಷ್ಮೀ ಬಂದಳು. ಕುಣಿಯುತ್ತ ಬರ್ತಾ ಇದ್ದಾಳೆ ಲಕ್ಷ್ಮಿ. ತಾತೈ ತಕತೈ ತಾತೈ ತಕತೈ ದಿನತೈ ದಿನ ತತ್ತೋಂಬ ತರಗಡಗಡಗತ ತತ್ತೋಂಬ ತರಗಡಗಡಗತ ಬಂದಳು ಲಕ್ಷ್ಮಿ ಬಂದಳು. ಲಕ್ಷ್ಮಿ ಬಂದ ಚಂದವನ್ನು ಹೇಳ್ತಾ ಇದ್ದಾರೆ. ಎಲ್ಲರನ್ನ ಆಕರ್ಷಿಸುವಂತವಳು, ಎಲ್ಲರ ಲಕ್ಷ್ಯವನ್ನ ಸೆಳೆಯುವಂತವಳು, ಸ್ಫುರದ್ರೂಪಿಣಿಯಾದವಳು ಲಕ್ಷ್ಮಿ. ಮೇಲಕ್ಕೆ ಮೇಲಕ್ಕೆ ಕುಣಿಯುತ್ತಾ ನಲಿಯುತ್ತಾ ಬರ್ತಾ ಇರುವಂತೆ ರಕ್ಕಸರೆಲ್ಲ ಬಾಯಿ ಬಿಟ್ರು. ಆಹಾ, ಎಂತಹ ಸುಂದರಿ, ಸ್ಫುರದ್ರೂಪಿಣಿ, ಅವಳು ನನಗೆ ಬೇಕು, ಇವಳು ನನ್ನನ್ನು ಮದುವೆ ಆಗಬೇಕು, ನಾನು ಅವಳನ್ನು ಮದುವೆ ಆಗ್ತೇನೆ ಎಂದು ಅವರವರಲ್ಲೇ ಹೊಡೆದಾಟ ಆರಂಭ ಆಯಿತು. ದೇವತೆಗಳೆಲ್ಲ ಕೈ ಮುಗಿದು ನಿಂತುಕೊಂಡ್ರು. ಲಕ್ಷ್ಮೀ ದೇವಿಯ ಸೌಂದರ್ಯವನ್ನ ಸಾತ್ವಿಕ ಭಾವದಿಂದ ಸ್ವೀಕಾರ ಮಾಡಿದರು. ವರುಣ ಅವಳಿಗೊಂದು ಮಾಲೆಯನ್ನು ಕೊಟ್ಟ. ಬ್ರಹ್ಮ ಹೇಳಿದ, ನಾನು ನಿನಗೆ ನನ್ನದು ನಿನಗೆ ತಂದೆಯ ಸ್ಥಾನ ಇದ್ದ ಹಾಗೆ ಎಲ್ಲ ನನಗೆ ಮಾಲೆ ಹಾಕು, ನನಗೆ ಮಾಲೆ ಹಾಕು, ನನಗೆ ನನ್ನನ್ನು ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ. ಆ ಸ್ವಾತಂತ್ರ್ಯ ನಿನಗುಂಟು. ಸ್ವಯಂವರ, ನೀನು ಸ್ವಯಂ ನಿನ್ನ ಬುದ್ಧಿಯಿಂದ ನಿನಗೆ ಯಾರು ಅಡ್ಡಿ ಇಲ್ಲ ಅಂತ ಅನ್ನಿಸ್ತದೋ, ಯಾರು ನಿನ್ನನ್ನ ಚೆನ್ನಾಗಿ ನೋಡಿಕೊಂಡು ಹೋಗ್ತಾರೆ, ಯಾರನ್ನ ನೀನು ಸೇರಬೇಕು ಅಂತ ನಿನ್ನ ಮನಸ್ಸಿನಲ್ಲಿ ಉಂಟೋ, 100ಕ್ಕೆ 100 ನಿನಗೆ ಸ್ವಾತಂತ್ರ್ಯ ಉಂಟು.
33 ಕೋಟಿ ದೇವತೆಗಳಿದ್ದಾರೆ, 66 ಕೋಟಿ ರಕ್ಕಸರಿದ್ದಾರೆ, ಮತ್ತೆ 1 ಕೋಟಿಯ ಹತ್ತಿರದ ಋಷಿ ಮಹರ್ಷಿಗಳು, ಮುನಿ ಮನೀಷಿಗಳು ಎಲ್ಲ ಸೇರಿದ್ದಾರೆ. ತ್ರಿಮೂರ್ತಿಗಳ ಜೊತೆ ತ್ರಿಮೂರ್ತಿಗಳಾದ ನಾವಂತೂ ಇದ್ದೇವೆ, ನಾರದರಂತವರು ಇದ್ದಾರೆ. ನಿನಗೆ ಏನು ಅನಿಸ್ತದೋ ಹಾಗೆ ಮಾಡು. ಈಶ್ವರ ನನ್ನದು ಅಣ್ಣನ ಸ್ಥಾನ ಅಂತ ಹೇಳಿದ. ದೇವತೆಗಳು ನೀನು ದೇವತೆ, ನಿನಗೆ ನಮಸ್ಕಾರ ಅಂತ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದಾರೆ. ಮಾಲೆಯನ್ನ ಹಿಡ್ಕೊಂಡು ಲಕ್ಷ್ಮಿ ನೋಡಿದಳು, ನೋಡಿದಳು ಆ ಸಭೆಯ, ಸಭೆಯ ಕಂಡಳು, ನಲಿದಳು, ನಕ್ಕಳು, ಉಲಿದಳು, ಉಲಿದಳು. ಲಕ್ಷ್ಮಿ ನಾರಾಯಣನ ನೋಡುತ್ತಲೀ ನಾರಾಯಣ ನಮೋ ನಮೋ. ನಾರಾಯಣನಿಗೆ ನಮಸ್ಕಾರ ಮಾಡಿದ್ದಾಳೆ. ನೇರವಾಗಿ ಹೋಗಿ ಮಾಲೆಯನ್ನ ನಾರಾಯಣನಿಗೆ ಹಾಕಿದ್ದಾಳೆ. ಲಕ್ಷ್ಮಿಯನ್ನ ವಕ್ಷಸ್ಥಲದಲ್ಲಿ ಧರಿಸಿದ. ನಾರಾಯಣನಿಗೆ ಶ್ರೀಧರ ಅಂತ ಹೆಸರು ಬರಲಿಕ್ಕೆ ಕಾರಣ ಅದು. ಶ್ರೀ ಅಂದರೆ ಸಂಪತ್ತು, ಶ್ರೀ ಅಂದರೆ ಲಕ್ಷ್ಮಿ. ಲಕ್ಷ್ಮಿಯನ್ನ ತನ್ನ ವಕ್ಷಸ್ಥಲದಲ್ಲಿ ಧರಿಸಿದ. ವಕ್ಷಸ್ಥಲದಲ್ಲಿಯೇ ಯಾಕೆ ಧರಿಸಿದ? ಲಕ್ಷ್ಮಿ ಚಂಚಲೆ, ಎಲ್ಲಿಯಾದರೂ ವಿಷ್ಣುವನ್ನು ಮತ್ತೆ ಬಿಟ್ಟು ಓಡಿ ಹೋದರೆ ಅಲ್ಲ, ನಿನಗೆ ಹೃದಯದಲ್ಲಿ ನಾನು ಸ್ಥಾನ ಕೊಡ್ತೇನೆ. ಹೃದಯದಲ್ಲಿ ನಾವು ಯಾರಿಗಾದರೂ ಸ್ಥಾನ ಕೊಟ್ರೆ ನಮ್ಮ ಕೊನೆ ಉಸಿರು ಇರುವ ತನಕ ಅವರು ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಕೇತವನ್ನ ಲಕ್ಷ್ಮಿಗೆ ನಾರಾಯಣ ಹೇಳಿ, ನಿನ್ನನ್ನು ಸ್ಥಿರವಾಗಿ ನಾನು ಇಟ್ಕೊಳ್ತೇನೆ, ನಮ್ಮದು ಒಳ್ಳೆಯ ದಾಂಪತ್ಯ ಆಗ್ತದೆ. ದಂಪತಿಗಳಿಗೆ ಆಶೀರ್ವಾದ ಮಾಡುವಾಗ ಲಕ್ಷ್ಮೀ ನಾರಾಯಣರಂತೆ ಬಾಳಿ, ನಿಮ್ಮ ದಾಂಪತ್ಯ ಲಕ್ಷ್ಮೀ ನಾರಾಯಣರಂತೆ ಸುರಕ್ಷಿತವಾಗಿ, ಶ್ರೇಷ್ಠವಾಗಿ, ಎತ್ತರದ ಉತ್ತುಂಗದಲ್ಲಿ ಇರಲಿ ಅಂತ ಆಶೀರ್ವಾದ ಮಾಡೋದಿಲ್ವೇ? ಹಾಗೆ ಲಕ್ಷ್ಮಿಯನ್ನು ಧರಿಸಿದ ಶ್ರೀಧರನಾಗಿ, ಲಕ್ಷ್ಮೀ ನಾರಾಯಣನಾಗಿ ಲಕ್ಷ್ಮಿಯ ಸ್ವಯಂವರ ಇಲ್ಲಿಗೆ ಆಗ್ತದೆ. ಇಲ್ಲಿಗೆ ಈ ಲಕ್ಷ್ಮೀ ಸ್ವಯಂವರ ಕಥೆ, ಯಾಕೆಂದ್ರೆ ಮುಂದೆ ಅಮೃತ ಹುಟ್ಟಿದ್ದು, ಅಮೃತ ಹಂಚಿದ್ದು ಅದೆಲ್ಲ ಹೇಳ್ತಾ ಇದ್ರೆ ಇನ್ನೊಂದು ಗಂಟೆ ಬೇಕಾಗ್ತದೆ ಸಮಯದ. ಹಾಗಾಗಿ ಆಡಿದಷ್ಟು ಮಾತಿದೆ, ಮಾಡಿದಷ್ಟು ವಿಚಾರವಿದೆ, ಪಡೆದಷ್ಟು ಭಾಗ್ಯವಿದೆ, ನೋಡಿದಷ್ಟು ನೋಟವಿದೆ, ದೃಷ್ಟಿ ಇಷ್ಟಷ್ಟು ದೃಷ್ಟಿ ಇದೆ, ಸಮಯ ಕಡಿಮೆ ಇದೆ. ಹಾಗಾಗಿ ಲಕ್ಷ್ಮೀ ಸ್ವಯಂವರಕ್ಕೆ ನಾವು ಲಕ್ಷ್ಮೀ ನಾರಾಯಣ, ಮತ್ತೊಮ್ಮೆ ನಾವೆಲ್ಲ ಕುಳಿತವರು ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಅಂತ ಅವನನ್ನ ಸ್ಮರಿಸೋಣ. ವಿಘ್ನತ್ವಾಂತ ನಿವಾರಣೈಕ ತರಣಿ ವಿಘ್ನಾಟವೀ ಹವ್ಯವ ವಿಘ್ನೌಮ್ಯಾಕುಲೇ ಭಮತ್ತ ಗರುಡ ವಿಘ್ನೇ ಭ ಪಂಚಾನನ ವಿಘ್ನಘೌಘ ಘನ ಪ್ರಚಂಡ ಪವನೋ ವಿಘ್ನಘೌಘ ಘನ ಪ್ರಚಂಡ ಪವನೋ ಶ್ರೀ ವಿಘ್ನೇಶ್ವರ ಪಾತು ಮಾಂ. ಶ್ರೀ ವಿಘ್ನೇಶ್ವರ ಪಾತು ಮಾಂ, ಪಾತು ಮಾಂ, ಪಾತು ಮಾಂ, ಪಾತು ಮಾಂ, ಪಾತು ಮಾಂ, ಪಾತು ಮಾಂ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ, ನಾರಾಯಣೇ ನಮೋಸ್ತುತೆ, ನಾರಾಯಣೇ ನಮೋಸ್ತುತೆ. ಸರ್ವರಿಗೂ ಸನ್ಮಂಗಳವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ. ಓಂ ನಮೋ ನಾರಾಯಣ ನಾರಾಯಣ ನಾರಾಯಣ.